ಹಲೋ ಎವ್ರಿವನ್, 26ನೇ ಪ್ರಶ್ನೆಯನ್ನ ನೋಡೋಣ. 2x plus 3y minus 9 ಸಮ 0 ಮತ್ತು 4x plus 6y minus 18 ಸಮ 0 ಸಮೀಕರಣಗಳು ಎಷ್ಟು ಪರಿಹಾರವನ್ನು ಹೊಂದಿರುತ್ತವೆ? ಇಲ್ಲಿ ನಾವು ಸಹಗುಣಕಗಳ ಸಂಬಂಧವನ್ನ ಪರೀಕ್ಷೆ ಮಾಡಿದ್ರೆ a1 ಬೆಲೆ 2, a2 ಬೆಲೆ 4, b1 ಬೆಲೆ 3, b2 ಬೆಲೆ 6 ಅನ್ನೋದು ಗೊತ್ತಾಗ್ತಾ ಇದೆ. c2 ಬೆಲೆ ಮೈನಸ್ 9, c1 ಬೆಲೆ ಮೈನಸ್ 9, c2 ಬೆಲೆ ಮೈನಸ್ 18. ಸೊ ಎಲ್ಲದರಲ್ಲೂ ನಮಗೆ ಉತ್ತರ ಇಲ್ಲಿ ಈ ಮೈನಸ್ ಮೈನಸ್ಗಳು ಕ್ಯಾನ್ಸಲ್ ಆಗತ್ತೆ. ಸೊ ಒಂಬತ್ತೊಂದಲೇ ಒಂಬತ್ತೆರಡ್ಲೆ. A1 by a2 ಸಮ b1 by b2 ಸಮ c1 by c2 ಅನ್ನೋದು ಗೊತ್ತಾಗ್ತಾ ಇದೆ. ಹಾಗಾಗಿ ಇವುಗಳನ್ನ ನಾವು ಯಾವ ರೀತಿಯ ರೇಖೆಗಳು ಅಂತ ಅರ್ಥ ಮಾಡ್ಕೊಳ್ಬಹುದು? ಐಕ್ಯಗೊಂಡಿರುವ ರೇಖೆಗಳು. ಹಾಗಾಗಿ ಇವುಗಳಿಗೆ ಅನಂತ ಪರಿಹಾರ ಇರುತ್ತೆ.